ಶ್ರುತಿ, ಹೇಗಿದೆ ಇವತ್ತಿನ ರಾಗಿ ಅಂಬ್ಲಿ?
ಈ ಬೇಸಿಗೆಯಲ್ಲಿ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಟೇಸ್ಟ್ ಮಾಡು ನೋಡೋಣ. ಸ್ಪೂನಲ್ಲಿ ಬೇಡ, ಹಾಗೆ ಕುಡಿ. ಹೇಗಿದೆ ಶ್ರುತಿ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಇಷ್ಟ ಆಯ್ತಾ? ಪ್ರತಿದಿನ ಕುಡಿತೀಯಾ? ಫ್ರೆಂಡ್ಸ್ ನಮಸ್ತೆ, ನಮ್ಮ All in 1 ಅಡ್ಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ನಂದಿನಿ ಅವರು ಏನು ಮಾಡ್ತಿದ್ದಾರೆ ಅಂತ ಕೇಳೋಣ. ನಂದಿನಿ, ಏನು ಮಾಡ್ತಿದ್ದಾರೆ?
ಇವತ್ತಿನ ರೆಸಿಪಿ ಏನಂದರೆ ರಾಗಿ ಅಂಬ್ಲಿ. ಬೇಸಿಗೆಯಲ್ಲಿ ತಂಪು ತಂಪಾಗಿರುತ್ತೆ, ಅದಕ್ಕೋಸ್ಕರ ಈ ಬೇಸಿಗೆಗೆ ತಂಪಾಗಿರುವಂಥ ರಾಗಿ ಅಂಬ್ಲಿ ಮಾಡೋಣ Savitha ಇವತ್ತಿನ ದಿವಸ.
ಓಕೆ, ಅದಕ್ಕೆ ಇವಾಗ ಏನೇನು ಬೇಕು ಅಂತ ನೋಡೋಣ ರಾಗಿ ಅಂಬ್ಲಿ ಮಾಡೋದಕ್ಕೆ.
ಓಕೆ Savitha, ಮೊದಲನೇದಾಗಿ ರಾಗಿ ಹಿಟ್ಟು, ನೀರು, ಸಾಲ್ಟು, ಈರುಳ್ಳಿ, ಕೊತ್ತಂಬರಿ, ಮೊಸರು.
ಓಕೆ ಓಕೆ,
ಇದು ಮಜ್ಜಿಗೆ ಮಾಡೋಕ್ಕೆ ರಾಗಿ ಹಿಟ್ಟು.
ರಾಗಿ ಹಿಟ್ಟು, ಪರಿಶುದ್ಧವಾದ ರಾಗಿ ಹಿಟ್ಟು. ಓಕೆ, ನೆಕ್ಸ್ಟ್
ನೆಕ್ಸ್ಟು ಗ್ಯಾಸ್ ಮೇಲೆ ಬಿಸಿ ನೀರನ್ನ ಕುದಿಯೋಕೆ ಇಟ್ಕೊಳ್ಳೋಣ.
ಓಕೆ, ಬನ್ನಿ ಹೋಗೋಣ.
ಹೋಗನ್ವಾ?
ಓಕೆ.
ಬನ್ನಿ Savitha.
ನಂದಿನಿ, ಇವಾಗ ನೀರು ಕುದೀತಾ ಇದೆ.
ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೋಣ Savitha.
ನೆಕ್ಸ್ಟ್ ಓಕೆ, ಸಾಲ್ಟು ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕೋಣ.
ಸಾಲ್ಟ್ ಹಾಕೋಣ. ಆಮೇಲೆ ಈ ರಾಗಿ ಹಿಟ್ಟನ್ನ ತಣ್ಣೀರಲ್ಲಿ ಕಲಿಸ್ಕೊಳೋಣ ಇವಾಗ.
ಓಕೆ ಓಕೆ, ಕಲಿಸ್ಕೊಳ್ಳಿ ನಂದಿನಿ ಅವರೇ.
ಓಕೆ,
ಈ ರೀತಿ ನಮಗೆ ನೀವು ಎಷ್ಟು ಕ್ವಾಂಟಿಟಿ ಮಾಡ್ಕೊತೀರಾ, ಎಷ್ಟು ಜನಕ್ಕೆ ಮಾಡ್ಕೊತೀರಾ ಅಂತ ನೋಡಿಕೊಂಡು ಹಿಟ್ಟನ್ನ ತಗೋಬೇಕಾಗುತ್ತೆ.
ತುಂಬ ಅಳಕಾಗಿ ಕಲಿಸ್ಕೊಳೋಣ. ರಾಗಿ ಅಂಬ್ಲಿ ನೀರು ನೀರಾಗಿ ಇದ್ದರೆ ಅದು ತುಂಬ ಚೆನ್ನಾಗಿರುತ್ತೆ.
ಈ ಬೇಸಿಗೆಗಂತೂ ತುಂಬ ಒಳ್ಳೇದು, ಪ್ರತಿದಿನ ಕುಡಿಲೇಬೇಕು ಇವಾಗ.
ರಾಗಿ ಹಿಟ್ಟಂತೂ ಯಾವುದೇ ಕಾರಣಕ್ಕೂ ಗಂಟಾಗಲ್ಲ Savitha.
ಓಕೆ, ಹೌದು, ಇಲ್ಲಾಂದ್ರೆ ಕೆಲವ್ರು ಹಂಗೆ ಹಾಕ್ಬಿಡ್ತಾರೆ, ಗಂಟಾಗುತ್ತೆ, ಕುಡಿಯೋಕ್ಕಾಗಲ್ಲ, ಹೊಟ್ಟೆ ನೋವು ಬರುತ್ತೆ. ಈ ಥರ ಫಸ್ಟೇ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ
ಯಾವುದೇ ಗಂಟಾಗಲ್ಲ, ಮುದ್ದೆನೂ ಕೂಡ ಗಂಟಾಗಲ್ಲ Savitha ರಾಗಿ ಹಿಟ್ಟು.
ಗಂಟಾಗೋ ಚಾನ್ಸಸ್ ಇಲ್ಲ. ನೀವಿವಾಗ ಎಷ್ಟು ಗ್ಲಾಸ್ ರಾಗಿ ಅಂಬ್ಲಿ ಮಾಡ್ತಿದ್ದೀರಾ?
ನಾನಿವಾಗ 4 ಗ್ಲಾಸ್ ರಾಗಿ ಅಂಬ್ಲಿ ಮಾಡ್ತಾ ಇದ್ದೀನಿ Savitha.
ಓಕೆ.
Savitha, ಇವಾಗ ನೀರು ಕುದೀತಾ ಇದೆ, ಅದಕ್ಕೆ ಕಲ್ಸ್ಕೊಂಡಿರೋ ಈ ರಾಗಿ ಹಿಟ್ಟನ್ನ ಮಿಕ್ಸ್ ಮಾಡಿ
ಓಕೆ, ಇವಾಗ ಹಾಕಿ, ಇವಾಗ ಹಾಕೋಣ. ನೀಟಾಗಿ ಮಿಕ್ಸ್ ಆಯಿತು.
ಕುದಿಯೋ ನೀರಿಗೆ ಈ ರಾಗಿ ಹಿಟ್ಟನ್ನ ಹಾಕಿ ಕಲಸೋಣ. ಇವಾಗ ಸ್ವಲ್ಪ ಈ ಥರ ಪಾತ್ರೆಯಲ್ಲಿ ಹಿಟ್ಟು ಇರ್ದಿರುತ್ತೆ, ಅದಕ್ಕೆ ಹಿಂಗೆ ನೀರು ಹಾಕ್ಬಿಟ್ಟು ಕಲಕ್ಬಿಟ್ಟು
ಹಾಂ, ಹಾಕೊಳ್ಳೋಣ.
ಹಾಕೊಳ್ಳೋಣ. ಇವಾಗ
ಓ, ಸ್ವಲ್ಪ ಗಟ್ಟಿ ಆಯಿತು ಅನ್ಸುತ್ತೆ. ಗಟ್ಟಿ ಆದರೆ ಏನು ಮಾಡಬೇಕಾಗತ್ತೆ?
ಬಿಸಿ ನೀರೇ ಹಾಕ್ಕೋಬೇಕು Savitha, ತಣ್ಣೀರು ಚೆನ್ನಾಗಾಗಲ್ಲ, ಹಾಕ್ಕೋಬೋದು ಪರವಾಗಿಲ್ಲ, ಅಷ್ಟು ಟೇಸ್ಟ್ ಇರಲ್ಲ.
ಓ, ತಣ್ಣೀರು ಹಾಕೊಂಡ್ರೆ ಬಟ್ ಅಷ್ಟು ಟೇಸ್ಟ್ ಇರಲ್ಲ, ಹಿಡ್ದಿರಲ್ಲ ಅದ್ರೊಳಗಡೆ.
ಮಜ್ಜಿಗೆ ಬೇರೆ ಹಾಕ್ತೀವಲ್ವ, ಅವಾಗ ಅಂಬ್ಲಿ ಸರಿಯಾದ ಕ್ವಾಂಟಿಟಿಯಲ್ಲಿ ಬರುತ್ತೆ.
ನೀಟಾಗಿ ಮಿಕ್ಸ್ ಆಗಿದೆ ಚೆನ್ನಾಗಿ.
ಒಬ್ಬೊಬ್ರು ರಾಗಿ ಗಂಜಿಗೆ ಈರುಳ್ಳಿ ಹಾಕ್ಕೊಳ್ಳಲ್ಲ, ರುಚಿಗೆ ಹೋಗ್ಬೋದು.
ಹಾಂ,
ನಾವು ಹಾಕೋಣ ಇವತ್ತು.
ಓಕೆ, ಇವತ್ತು ಹಾಕೋಣ, ಟೇಸ್ಟಿಯಾಗಿರುತ್ತೆ.
ಓಕೆ Savitha, ಸ್ವಲ್ಪ ಈರುಳ್ಳಿನ ಹಾಕ್ತಾ ಇದ್ದೀನಿ.
ಓ, ಬೇಯ್ಬೇಕಾದ್ರೇನೆ ಹಾಕ್ಬೇಕಾ ಇದು?
ಟೇಸ್ಟ್ ಬರುತ್ತೆ ಅಂಬ್ಲಿ.
ಹಾಂ, ಓಕೆ ಓಕೆ.
ಉಪ್ಪು, ಸಾಲ್ಟನ್ನ ಇನ್ನೊಂದು ಸ್ವಲ್ಪ ಹಾಕೋಣ Savitha, ರುಚಿಗೆ ತಕ್ಕಷ್ಟು.
Okay okay.
ಸ್ವಲ್ಪ ಕೊತ್ತಂಬರಿ ಹಾಕೋಣ. ಹಿಟ್ಟಲ್ಲಿ ಇದು ಟೇಸ್ಟ್ ಕೊಡುತ್ತೆ ರಾಗಿ ಅಂಬ್ಲಿ.
ಕೊತ್ತಂಬರಿ ಟೇಸ್ಟ್ ಇರುತ್ತೆ.
ಈ ಬೇಸಿಗೆಲಂತೂ ತುಂಬ ಹೆಲ್ತಿಗೆ ಒಳ್ಳೇದು Savitha.
Okay okay. ಪ್ರತಿದಿನ ಕುಡಿಬೇಕು ರಾಗಿ ಅಂಬ್ಲಿ, ಆರೋಗ್ಯ. ರಾಗಿ ತಿಂದವನಿಗೆ ರೋಗವಿಲ್ಲ. ಸ್ವಲ್ಪ ಗಟ್ಟಿಯಾಗಿದೆ ಅನ್ಸುತ್ತೆ ನಂದಿನಿ.
ಹಾ, ಇರ್ಲಿ Savitha,
ಅಂದರೆ ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತಾ ಅಥವಾ ಇದೇ ಕ್ವಾಂಟಿಟಿಲೇ ಇರುತ್ತಾ?
ಇದೇ ಕ್ವಾಂಟಿಟಿಲೇ ಇರುತ್ತೆ. ಮಜ್ಜಿಗೆ ಹಾಕ್ತೀವಲ್ವಾ, ಮಜ್ಜಿಗೆ ನೀರು ಇರುತ್ತಲ್ವಾ, ಅವಾಗ ಈ ರಾಗಿ ಗಂಜಿ ಮತ್ತೆ ಮಜ್ಜಿಗೆ ಸರಿ ಹೋಗುತ್ತೆ.
ಹಾಂ, ಓಕೆ. ಮೊಸರಾದರೂ ಹಾಕೊಬೋದು ಅಥವಾ ಮಜ್ಜಿಗೆ ಥರನಾದರೂ ಹಾಕೊಬೋದು.
ಗಟ್ಟಿ ಮೊಸರಾದ್ರೂ ಹಾಕ್ಕೋಬೋದು, ಅವ್ರವ್ರ ಇಷ್ಟ. ಮೊಸರು ಬೇಕನ್ನೋರು ಗಟ್ಟಿ ಮೊಸರು ಹಾಕ್ಕೋಬೋದು, ಮಜ್ಜಿಗೆ ಬೇಕನ್ನೋರು ಮಜ್ಜಿಗೆ ಹಾಕೋಬೋದು.
ಮಜ್ಜಿಗೆ ಹಾಕೊಬೋದು. ಅಂದರೆ ಒಬ್ಬರು ಇಬ್ಬರು ಇದ್ದರೆ
ಒಬ್ಬೊಬ್ರಿಗೆ ಗಟ್ಟಿಯಾದ ಅಂಬ್ಲಿ ಇಷ್ಟ, ಒಬ್ಬೊಬ್ರಿಗೆ ನೀರ ಆಗಿರ್ಬೇಕಷ್ಟೆ.
ನೀರು ಥರ ತೆಳುಗೆ ಜ್ಯೂಸಿ ಜ್ಯೂಸಿ ಆಗಿದ್ರೆ ಇಷ್ಟ ಆಗುತ್ತೆ. ಈರುಳ್ಳಿ ಸ್ವಲ್ಪ ಬೆಂದರೆ ಹಸಿ ಸ್ಮೆಲ್ಲು ಕೂಡ ಹೋಗುತ್ತೆ, ಚೆನ್ನಾಗಿರುತ್ತೆ.
ಅರೇ, ರಾಗಿ ಗಂಜಿ ಕೊತ್ತಂಬರಿ ಈರುಳ್ಳಿ ಉಪ್ಪು ಹಾಕಿರೋದ್ರಿಂದ ತುಂಬ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ Savitha.
ಚೆನ್ನಾಗಿ ಘಮ ಘಮ ಅಂತಿದೆ ನಂದಿನಿ. ನಂದಿನಿ, ನೆಕ್ಸ್ಟ್ ಏನು ಮಾಡ್ತಾ ಇದೀಯಾ?
ಇವಾಗ ಮಜ್ಜಿಗೆ ಮಾಡ್ಕೊಳ್ಳೋಕ್ಕೋಸ್ಕರ ಮಜ್ಜಿಗೆನ ಮಿಕ್ಸಿಗೆ ಹಾಕ್ಕೊತಿದ್ದೀನಿ.
ಓಕೆ
ಮೊಸರನ್ನ, ಸಾರಿ, ಮೊಸರನ್ನ ನೋಡಿ ಇಲ್ಲಿ Savitha, ಮೊಸರನ್ನ
ಓಕೆ. ಓ, ಮಿಕ್ಸಿಗೆ ಹಾಕೊಳ್ಳೋದ್ರಿಂದ
ತುಂಬ
ಹಾಂ ಕಡ್ದಂಗೆ ಬರುತ್ತೆ ಮಜ್ಜಿಗೆ, ನೀಟಾಗಿ ಕಡ್ದಂಗೆ ಬರುತ್ತೆ.
ತೆಳುಗ ಬೆಣ್ಣೆ ಥರ ಕಡ್ದಂಗೆ ಆಗುತ್ತೆ. ಮಜ್ಜಿಗೆ ಕಡಿಯೋದಿಲ್ಲ, ಅದಕ್ಕೋಸ್ಕರ ಮಜ್ಜಿಗೆ ಕಡಿಯೋದ್ರಲ್ಲಿ ಕಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ.
ನಮ್ಮ ಮನೇಲಿ ಮಜ್ಜಿಗೆ ಕಡಿಯೋ ಅದೇನೋ ಕುಡ್ಗೋಲ ಏನೋ ಅಂತಾರೆ, ಅದು ಇಲ್ಲ, ಅದಕ್ಕೋಸ್ಕರ ನಾನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ.
ಹಾಂ ಹಾಂ ಹಾಂ.
ಇದು ತುಂಬ ಸಖತ್ತಾಗಿ ಬರುತ್ತೆ.
ಓ, Okay okay.
Daily ಇದರಲ್ಲಿ ಬೆಣ್ಣೆ ಎಷ್ಟೊಂದು ಬರುತ್ತೆ Savitha, ನಾವು ಮನೇಲೇ ತುಪ್ಪ ಮಾಡ್ಕೋಬೋದು ಇದರಿಂದ.
ಓ, ಹೌದೌದು.
ನಾನು ತೆಗಿತಾ ಇದ್ದೀನಿ, ಒಂದು ಬೌಲ್ ಬಂದಿದೆ ಬೆಣ್ಣೆ.
ಓಕೆ ಓಕೆ, ಅದನ್ನು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಂದಿನ ವೀಡಿಯೋ ಮಾಡೋಣ, ಓಕೆನಾ?
ಮಜ್ಜಿಗೆ ಮಾಡಿ ರಾಗಿ ಅಂಬ್ಲಿ ಮಾಡೋದ್ರಿಂದ ಮನೇಲೆ ಬೆಣ್ಣೆನೂ ಬರುತ್ತೆ, ತುಪ್ಪನೂ ರೆಡಿ ಆಗುತ್ತೆ, ಹೆಲ್ದಿಯಾಗಿರುವಂಥದ್ದು.
ಹ್ಞೂ, ಹೌದೌದು. ಹಾಂ, ಸರಿ, ಓಕೆ, ಈಗ ಗ್ರೈಂಡ್ ಮಾಡ್ಕೊಳ್ಳೋಣ.
ಓಕೆ, ಇವಾಗ Savitha, ಇವಾಗ ನಾನು ಮಿಕ್ಸಿ ಮಜ್ಜಿಗೆ.
Okay, ready ready ready.
Savitha, ಮಜ್ಜಿಗೆ ರೆಡಿ.
ಜಸ್ಟ್ ಒಂದು ನಿಮಿಷನೂ ಆಗಲ್ಲ, ಅಷ್ಟರಲ್ಲಿ ರೆಡಿ ಆಗಿಬಿಡತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮಜ್ಜಿಗೆ.
ನೀಟಾಗಿ ಮಿಕ್ಸ್ ಆಗಿದೆ. ನಾವು ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ.
ಇವಾಗ ಒಂದು ಇದನ್ನ ಒಂದು ಬೌಲಿಗೆ ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳೋಣ Savitha.
ಓಕೆ ಬನ್ನಿ.
ಹಾಂ ಓಕೆ Savitha.
ಓಕೆ ನಂದಿನಿ, ನೆಕ್ಸ್ಟು.
ಮಜ್ಜಿಗೆ ಹಾಕ್ಕೊತೀನಿ ಬೌಲ್ಗೆ.
ಓ, ಮಿಕ್ಸಿಲಿ ಆಡಿಸಿರೋಂಥ ಮಜ್ಜಿಗೆ.
ಮಜ್ಜಿಗೆ ಅದು ತುಂಬ ಗಟ್ಟಿಯಾಗಿದೆ.
ಹಾಂ,
ಒಂದು ಸ್ವಲ್ಪ ಈ ಮಿಕ್ಸಿ ಜಾರ್ಗೆ ಅಂತ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇದರಲ್ಲಿರೋದನ್ನ ಹಿಂಗೆ ಅಳ್ಳಾಡಿಸ್ಬಿಟ್ಟು
ಅದಕ್ಕೆ ಬೇಕು ಅಂದರೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ನೀರು ಹಾಕ್ಕೊಳ್ಳಿ. ಅದಕ್ಕೆ ಎಷ್ಟು ಬೇಕು, ನಾವೊಂದು 4 ಗ್ಲಾಸಷ್ಟು ಮಾಡ್ತಾಯಿದ್ದೀವಿ, ನಮ್ಮದು ಫ್ಯಾಮಿಲಿ ದೊಡ್ಡದಿದೆ.
ಇವಾಗ ಈ ಮಜ್ಜಿಗೆಗೆ
ಹಸಿ ಈರುಳ್ಳಿ.
ಹಸಿ ಈರುಳ್ಳಿ ಹಾಕೋಣ Savitha ಟೇಸ್ಟ್ಗೆ. ಒಬ್ಬೊಬ್ರು ಇಷ್ಟಪಡ್ತಾರೆ, ಒಬ್ಬೊಬ್ರು ಇಷ್ಟಪಡಲ್ಲ.
ಆವಾಗಲೇ ಕಟ್ ಮಾಡ್ಕೊಂಡ್ರೆ.
ನಮ್ಮ ಮನೇಲಿ ಇಷ್ಟಪಡ್ತಾರೆ ಈರುಳ್ಳಿನ, ಅದಕ್ಕೋಸ್ಕರ ಮಜ್ಜಿಗೆಗೆ
ಸ್ವಲ್ಪ ಹಸಿ ಈರುಳ್ಳಿ ಹಾಕೊಂಡ್ರೆ ಇನ್ನೂ ಟೇಸ್ಟಾಗಿರುತ್ತೆ.
ಹಾಕೊತಾ ಇರ್ತಿದ್ದೀನಿ. ಹಾಗೆ ಕೊತ್ತಂಬರಿ ಕೂಡ ಹಾಕ್ತೀವಿ.
ಕೊತ್ತಂಬರಿ ಅದೇ ಆವಾಗಲೇ ಹೆಚ್ಕೊಂಡಿರ್ತೀವಲ್ಲ, ಅದನ್ನೇ ಸ್ವಲ್ಪ
ಅದರಲ್ಲೇ ಒಂದು ಸ್ವಲ್ಪ ಜಾಸ್ತಿ ಕಟ್ ಮಾಡ್ಕೊಂಡು ಇಟ್ಕೋಬೇಕು.
ತೆಗ್ದಿಡ್ಕೊಂಡ್ರೆ ಆಯ್ತಷ್ಟೆ.
ಹಾಗೆ ಸಾಲ್ಟ್ ಕೂಡ ಹಾಕೋಣ ಒಂದು ಸ್ವಲ್ಪ ಇದಕ್ಕೆ ನೋಡಿಕೊಂಡು ಹಾಕ್ಕೊಂಡ್ಬಿಟ್ಟು ಇವಾಗ
ಸಾಲ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಕುಡಿಯೋಣ ಅನ್ನಿಸ್ತಿದೆ ಬಾಯಾರಿಕೆ ಬೇಸಿಗೆ. ವಾ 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 ವಾ, ತುಂಬ ಚೆನ್ನಾಗಿ ಬಂದಿದೆ ಮಾತ್ರ, ತುಂಬಾ ಚೆನ್ನಾಗಿ ಬಂದಿದೆ, ನೀಟಾಗಿ ಬಂದಿದೆ.
ಓಕೆ Savitha, ಮಜ್ಜಿಗೆ ರೆಡಿ.
ಮಿಕ್ಸಿ.